ನಮಸ್ಕಾರ ಗುರು ಗುರು ಗುರು. RCB ತಂಡ CSK ವಿರುದ್ಧ ಗೆಲ್ಲಲು ತಯಾರಿ ಶುರು ಮಾಡ್ಕೊಂಡಿದೆ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಅವರು ಕೂಡ ಬೌಲಿಂಗ್ ತಯಾರಿ ಶುರು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. ಬೌಲಿಂಗ್ ಮಾಡ್ತಾರೋ ಬಿಡ್ತಾರೋ ಸೆಕೆಂಡ್ ಅಂತ ಹೇಳ್ಬೇಕು. ಆದರೆ ಬೌಲಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೇಕು ಪ್ರಾಕ್ಟೀಸ್ ಮ್ಯಾಚಲ್ಲಿ. ಮತ್ತು ಬ್ಯಾಟಿಂಗಲ್ಲೂ ಕೂಡ ಅಬ್ಬರಿಸಿದ ರಜತ್ ಪಾಟೀದಾರ್, ವಿರಾಟ್ ಕೊಹ್ಲಿ, ಫ್ಲಾವ್ ಟು ಪ್ಲೇಸಸ್ ಅಂತ ಹೇಳ್ಬೇಕು. ಯಾವ ರೀತಿ ಆಟ ಆಡಿದ್ರೆ ನಮ್ಮ ಟಾಪ್ ಆರ್ಡರ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ RCB ತಂಡ tata IPL 2024 play of ಹೋಗಬೇಕು ಅಂತಾರೆ, ಗೆಲ್ಲಲೇಬೇಕು CSK ವಿರುದ್ಧ, ಇನ್ನೇನು ಕೂಡ ಚಾನ್ಸೇ ಇಲ್ಲ. ಅದು ಕೂಡ 18 ರನ್ ಅಥವಾ 18 ಓವರ್ಗೆ ಚೇಸ್ ಮಾಡಿ ಬಿಸಾಕಬೇಕು ನಮ್ಮ RCB ತಂಡ ಅಂತ ಹೇಳಬೇಕು. ಇಲ್ಲ ಅಂತಾರೆ ಗೆದ್ದರೂ ಕೂಡ ಲಾಸೆ ಅಂತ ಹೇಳಬೇಕು. ಇದರ 18 ರನ್ ಅಥವಾ 18 ಓವರ್ಗೆ ಚೇಸ್ ಮಾಡೋಕ್ಕಾಗಿಲ್ಲ, ಆದರೂ ಕೂಡ ಗೆಲ್ತಾರೆ ಅಂತ ಅಂದರೂ ಕೂಡ RCB ತಂಡ ಮನೆಗೆ ಅಂತ ಹೇಳಬೇಕು. CSK ಅವರ ನೆಟ್ ಬೆಟರ್ ಆಗಿರೋದ್ರಿಂದ ಅವರು ಹೋಗ್ತಾರೆ ಪ್ಲೇ ಆಫ್ಗೆ ಅಂತ ಹೇಳಬೇಕು. ಆ ರೀತಿ ಆಗದೇ ಇರಲಿ ಅಂತ ಬಯಸೋಣ. ನಮ್ಮ ಆಟಗಾರರು ಅದೇ ರೀತಿ ಪ್ರಾಕ್ಟೀಸಲ್ಲಿ ಕೂಡ ಮಿಂಚ್ತಾರೆ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಬೌಲಿಂಗ್ ಕೂಡ ಮಾಡ್ರು ಅಂತ ಹೇಳಬೇಕು. ಅವರಲ್ಲಿ ಒಂದು ವಿಕೆಟ್ನ ಕೊಟ್ಟು ಕಿತ್ತರು ಅಂತ ಹೇಳಬೇಕು. ಅದು ಕೂಡ ಸುಮ್ಮನೆ ಹೆಂಗೆ ಹೆಂಗೆ ಎಸೆದ್ರು ಒಂದು ವಿಕೆಟ್ ಕಿತ್ತರು ಅಂತ ಹೇಳ್ಬೇಕು. ಕೊಟ್ಟು ಸುಮ್ಮನೆ ವಾರ್ಮಪ್ ಬೌಲಿಂಗ್ ವಾರ್ಮಪ್ ಮಾಡ್ಕೊಟ್ರು ಅಂತ ಹೇಳ್ಬೇಕು. ಅವರೇನು ಮ್ಯಾಚಲ್ಲಿ ಮಾಡೋಕ್ಕೆ ಹೋಗೋದಿಲ್ಲ ವಿರಾಟ್ ಕೊಹ್ಲಿ ಅವರು ಗೊತ್ತಿರ್ಬೋದು. ಇಂಥ ಕ್ರೂಷಲ್ ಟೈಮಲ್ಲಿ ಮಾಡೋದಿಲ್ಲ ವಿರಾಟ್ ಕೊಹ್ಲಿ ಅಂತ ಹೇಳ್ಬೇಕು. ಮಾಡಿದ್ರು ಆಶ್ಚರ್ಯ ಇರೋದಿಲ್ಲ ಅಂತ ಹೇಳಬೇಕು. ಆದರೆ ಗುರು ಬ್ಯಾಟಿಂಗಲ್ಲಿ ಮಿಂಚಿದ್ದು ವಿರಾಟ್ ಕೊಹ್ಲಿ ಅಂತ ಹೇಳಬೇಕು ಗುರು. 78 ರನ್ ಹೊಡೆದ್ರು ಅಂತ ಹೇಳಬೇಕು. ಕೇವಲ 34 ಬಾಲಲ್ಲಿ 78 ರನ್ ಹೊಡೆದ್ರು ಅಂತ ಹೇಳಬೇಕು. ಇದರಲ್ಲಿ 6 ಸಿಕ್ಸ್ ಮತ್ತು 5 ಫೋರ್ ಇತ್ತು ಅಂತ ಹೇಳಬೇಕು. ಭಯಂಕರವಾಗಿ ಬ್ಯಾಟಿಂಗ್ ಆಡ್ರು ಅಂತ ಹೇಳಬೇಕು. ಇನ್ನು ರಜತ್ ಪಾಟೀದಾರ್ ಅವರು 62 ರನ್ ಹೊಡೆದ್ರು ಅಂತ ಹೇಳ್ಬೇಕು. ಕೇವಲ 28 ಎಸೆತದಲ್ಲಿ 62 ರನ್ ಹೊಡೆದ್ರು ಅಂತ ಹೇಳಬೇಕು. ಇದರಲ್ಲಿ 6 ಸಿಕ್ಸ್ ಮತ್ತು 3 ಫೋರ್ ಇದ್ದು ಅಂತ ಹೇಳಬೇಕು. ಫಿನ್ನರ್ಸ್ಗೆ ಮತ್ತು ಧೂಳಿಪಟ ಮಾಡಾಕ್ತಾರೆ ರಜತ್ ಪಾಟೀದಾರ್ ಅಂತ ಹೇಳಬೇಕು. ಇನ್ನು ನಮ್ಮ ನಾಯಕ ಡುಪ್ಲೆಸಿಸ್ ಅವರು ಪವರ್ ಪ್ಲೇಲಿ ಸ್ಟಾರ್ಟ್ ಕೊಡಬೇಕು ಅಂತ ಅವ್ರಿಗೆ ಗೊತ್ತು ಯಾವ ರೀತಿ ಸ್ಟಾರ್ಟ್ ಕೊಡಬೇಕು ಅಂತ. ಆದರೆ ಲಾಸ್ಟ್ ಒಂದು 2 ಮ್ಯಾಚಿಂದ ಅಷ್ಟೊಂದು ಚೆನ್ನಾಗಿ ಆಡ್ತಾ ಇಲ್ಲ ಡುಪ್ಲೆಸಿಸ್ ಅಂತ ಹೇಳಬೇಕು. ಈಗ ಪ್ರಾಕ್ಟೀಸ್ ಮ್ಯಾಚಲ್ಲಿ ಪವರ್ ಪ್ಲೇ ಸಖತ್ತಾಗಿ ಆಟ ಅಂತ ಹೇಳ್ಬೇಕು. ಕೇವಲ 14 ಬಾಲಲ್ಲಿ 41 ರನ್ ಹೊಡ್ರು ಅಂತ ಹೇಳಬೇಕು. ಕೇವಲ 14 ಬಾಲಲ್ಲಿ 41 ರನ್ ಹೊಡ್ರು ಅಂತ ಹೇಳಬೇಕು. ಇದರಲ್ಲಿ 4 ಸಿಕ್ಸ್ ಮತ್ತು ಒಂದೇ ಒಂದು ಫೋರ್ ಇತ್ತು ಅಂತ ಹೇಳಬೇಕು. ಚೆನ್ನಾಗಿ ಬ್ಯಾಟಿಂಗ್ ಆಡ್ರು ನಮ್ಮ ನಾಯಕ ಫ್ಲಾಟ್ ಡುಪ್ಲೆಸಿಸ್ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ, ಪಟ್ಟಿದ್ದಾರು ಮತ್ತು ನಮ್ಮ ಡುಪ್ಲೆಸಿಸ್ ಅವರು ಈ ರೀತಿ ಆಡ್ತು CSK ವಿರುದ್ಧ ಅಂತ ಅಂದರೆ ನಮ್ಮ ಸ್ಕೋರ್ 220ರ ಮೇಲೆ ಹೋಗೋದು ನೋ ಡೌಟ್ ಅಂತ ಹೇಳಬೇಕು. ನಮ್ಮ ಪಿಚ್ಚಲ್ಲಿ ನಮ್ಮ ಹೋಮ್ ಗ್ರೌಂಡಲ್ಲಿ ಲಾಸ್ಟ್ ವರ್ಷ ಸೋತಿದ್ದು ಅವ್ರ ವಿರುದ್ಧ ಅಂತ ಹೇಳ್ಬೇಕು. ಈ ಸೀಸನ್ ಕೂಡ ಲಾಸ್ಟ್ ಮ್ಯಾಚ್ ಸೋತಿದ್ದೀವಿ ಅವ್ರ ವಿರುದ್ಧ. ಆದರೆ ಇವಾಗ ಗೆಲ್ಲಬೇಕು. ಜೈ RCB ಸರಿ ಕಪ್ ನಮ್ಮದೇ ಗುರು. ಅಂಕಲ್ನ ಹೊಡಿತೀವಿ ಸುಬ್ಬೆ.